ಈ ಈ ಶನಿವಾರ ಅಂದರೆ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆಕೆನ ಆ ಜಾಗಕ್ಕೆ ಬರ್ಲಿಕ್ಕೆ ಹೇಳಿ, ಆಕೆ ಬರೋಕ್ಕೆ ಮುಂಚೆನೇ ಅಲ್ಲಿ ಒಂದು ಗುಂಡಿಯನ್ನು ತೋಡಿ ರೆಡಿ ಮಾಡಿರ್ತಾನೆ ಕೊಲೆ ಮಾಡುವ ಉದ್ದೇಶದಿಂದನೇ. ಆಕೆ ಬಂದ ತಕ್ಷಣ ಆಕೆ ಏನು ದುಪಟ್ಟ ತೊಟ್ಟಿರ್ತಾರೆ, ಆ ದುಪ್ಪಟ್ಟದಿಂದನೇ ಆಕೆಯ ಕತ್ತನ್ನು ಹಿಸುಕಿ ಅಲ್ಲೇ ಕೊಲೆ ಮಾಡಿ ನಂತರ ಆ ದೇಹನ ಅವನೊಂದು ತೋಡದಂಥ ಗುಂಡಿಯಲ್ಲಿ ಮುಚ್ಚಿ ಅಲ್ಲಿಂದ ವಾಪಸ್ ಮನೆಗೆ ಹೋಗಿ, ಮನೆಯಿಂದ ಅವನು ಮೈಸೂರಲ್ಲಿ ಕೆಲಸ ಮಾಡ್ತಿದ್ದ ಜಾಗಕ್ಕೆ ಹೋಗಿ ಕೆಲಸ ಮಾಡಿಕೊಂಡು ರಾತ್ರಿ ಹನ್ನೊಂದು ಗಂಟೆಗೆ ಬರ್ತಾನೆ. ಭಾನುವಾರ ಕೂಡ ಅವನು ಊರಿನಲ್ಲೇ ಇರ್ತಾನೆ. ಸೋಮವಾರ ಯಾವಾಗ ಈ ಥರ ದೇಹ ಪತ್ತೆ ಆಗಿದೆ ಅಂತ ಹೇಳಿ ಅಲ್ಲೆಲ್ಲ ಊರಲ್ಲೆಲ್ಲ ಪ್ರಚಾರ ಆಗುತ್ತೆ, ಆ ಸಂದರ್ಭದಲ್ಲಿ ಅವನು ಮನೆ ಬಿಟ್ಟು ಹೋಗಿರ್ತಾನೆ. ಪೊಲೀಸರು ತನಿಖೆ ಮಾಡಿ ಆತನನ್ನು ಈಗಾಗಲೇ ದಸ್ತಗಿರಿ ಮಾಡಿದ್ದಾರೆ. ಮುಂದಿನ ಕಾನೂನು ಕ್ರಮ ಜರುಗಿಸಲಾಗ್ತಾ ಇದೆ.
ಅವರಿಬ್ಬರ ನಡುವೆ ಅಕ್ರಮ ಸಂಬಂಧ ಇತ್ತ ಸರ್ ಅಥವಾ ಸ್ನೇಹ?
ಅಲ್ಲ, ಈಗ ನಮಗೆ ಸಂಬಂಧದ ಬಗ್ಗೆ ಏನು ಮಾಹಿತಿ ಇಲ್ಲ. ಸ್ನೇಹ ಇತ್ತು ಮತ್ತೆ ಅವ್ರ ಮಧ್ಯ ಈ ತರ ಫೋನ್ ಕಾಲ್ಸು, ಚಾಟ್ಸು ಮತ್ತೆ ಮೀಟ್ಸ್ ಆಗ್ತಿತ್ತು ಅನ್ನೋ ಅಷ್ಟು ಮಾತ್ರ ಮಾಹಿತಿ ಇದೆ.
ಸರ್, ಎಷ್ಟು ದಿನಗಳಿಂದ ಈ ಡಿಸ್ಪ್ಯೂಟ್ ಇತ್ತು ಸರ್? ಈಗ ತಮ್ಮ ಇನ್ವೆಸ್ಟಿಗೇಷನ್ ಇದರಿಂದ ಅವನು ಪ್ರೀ ಪ್ಲಾನ್ ಎಷ್ಟು ದಿನದಿಂದ ಹಿಂದೆ ಮಾಡ್ಕೊಂಡಿದ್ದ ಏನೋ?
ಅಲ್ಲ, ಈಗ ಅವನು ಸಿಕ್ಕಿ ನಮಗೆ ಸಿಕ್ಕಿರುವಂತ ಮಾಹಿತಿ ಇಷ್ಟು. ಅವನು ಯಾವಾಗ ಅವನಿಗೆ ಈ ಇಂಟೆನ್ಷನ್ ಬಂತು, ಯಾವಾಗ ಅವನು ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ತಾ ಅಂತ ಅವನನ್ನು ಇನ್ನೂ ಹೆಚ್ಚಿಗೆ ನಾವು ಪ್ರಶ್ನೆ ಮಾಡಿದಾಗಲೇ ಗೊತ್ತಾಗೋದು.
ಮೇನ್ ಮೋಟಿವ್ ಇಷ್ಟೇನಾ ಸರ್? ಅಂದ್ರೆ
ಹೌದು, ಬೇರೆ ಏನು ಮೋಟಿವ್ ಕಾಣ್ತಾ ಇಲ್ಲ ಸದ್ಯದ ಮಟ್ಟಿಗೆ.
ಸರ್, ಈಗ.